ಬಸಣ್ಣಾರ, ಇಲ್ಲಿ ನನ್ನ ಬಾಜುಕ್ ಕುಂತಾನಲ್ರಿ ಇವನ ರೀ ನನ್ನ ಹಳೆಯ ನವೀನ್ ಅಂತ ಹೇಳಿ. ಈಗ ಅವ ನನ್ನ ಹಳೆಯನ ಕರ್ಕೊಂಬಂದಿದ್ರಿ ಈಗ ಅವ್ರನ್ನ ಹೆಣ್ಣು ನೋಡಾಕಂತ ಹೇಳಿ. ನಿಮಗೇನು ಒಂದು ಕೇಳ್ಬೇಕಲ್ರಿ ಅಥವಾ ಮಾತಾಡ್ಸೋದಿದ್ರೆ ಕೇಳ್ರಿ. ನಿಮ್ಗೆ ಏನೇನು ಡೌಟ್ ಅದಾವ ಎಲ್ಲಾನ ಅವ್ರನ್ನ ಕೇಳ್ಬಿಡ್ರಿ. ಯಾಕಂದ್ರೆ ನಮಗೂ ಅಷ್ಟೊಂದು ಗೊತ್ತಿಲ್ರಿ. ನನ್ನ ಹೆಂಡ್ತಿನೂ ಮತ್ತು ಮದುವೆ ಆಗಿ ಬಂದು ಭಾಳ ದಿನ ಆತ. ಹಿಂಗಾಗಿ ಆಕಿಗೆ ಅಷ್ಟೊಂದು ಏನೂ ಗೊತ್ತಿಲ್ರಿ. ಇಲ್ಲೇ ಅದಾರ ನೋಡ್ರಿ, ಕೇಳ್ರಿ ಈಗ.
ನಮಗ್ ಮಾತ್ರ ನಿಗದಿ ಒಳಗ ನಮಗೂ ಅಷ್ಟೊಂದು ಯಾರು ಅಲ್ಲಿ ಪರಿಚಯ ಇಲ್ರಿ ಆ ಊರಾಗ. ನಾವು ಏನೋ ಮಾಡೋದಿದ್ರು ಎಲ್ಲ ಹುಬ್ಬಳ್ಳಿ ಸಂತಿನ ಮಾಡ್ತೀವಿ ಬಿಡ್ರಿ ಇಲ್ಲಿ ಮಿಸ್ರಿಕೋಟಿಯಿಂದ. ಆ ಕಡೆ ನಾವು ಧಾರವಾಡ ಸೈಡ್ ಜಾಸ್ತಿ ಏನ್ರ ಅನಿವಾರ್ಯ ಇದ್ರ ಅಷ್ಟೇ ಹೋಗ್ತೀವಿ. ಅದಕ್ಕಾರ ಹೋಗೋದಿದ್ರೆ, ಇಲ್ಲ ಅಂತಂದ್ರೆ ಹೋಗೋದಿಲ್ಲ ನಾವೇನು. ನಿಮ್ದು ನಿಗದಿ ಏನ್ರಿ ಊರು?
ಹ್ಞೂ ರೀ, ನಿಗದಿನ ರೀ ನಮ್ಮೂರು. ಧಾರವಾಡ ಅಂತೇಳಿ ಐತಿಲ್ರಿ, ಅದ ನಿಗದಿ. ಅದ ಊರಾರ ನಾವು.
ಅಣ್ತಂಬ್ರ ಅಕ್ಕ ತಂಗಿಯರು ಎಷ್ಟು ಮಂದಿಪ್ಪ ನೀವು?
ನಮ್ಮ ತಂಗಿ ಒಬ್ಬಿಕೆದಾಳ್ರಿ, ಆಕಿದು ಮದುವೆ ಆಗೈತ್ರಿ, ಆಕಿನೂ ಮದುವೆ ಮಾಡಿ ಕೊಟ್ಟೇವಿ. ಆಮ್ಯಾಗ ಅಣ್ತಂಬ್ರ ಅಣ್ಣಾಕ ಮತ್ತೆ ಯಾರಿಲ್ರಿ, ನಾನಾ ಒಬ್ನ ರೀ ಗಂಡು ಮಗ.
ಹೌದನ್ಪ. ಮತ್ತೆ ಹೊಲ ಮನಿ?
ಹೊಲ ನನಗೆ ಭಾಳ ಐತೆ ಅಂತಾರೆ ನಾವು ಅಪ್ಪಾರ. ಆದ್ರೆ ನನಗೆ ಗೊತ್ತಿದ್ದಿದ್ದು ಮಾತು ಒಂದು 20 ಎಕರೆ ಐತ್ರಿ, ಒಂದು ಮೂರು ತವದಲ್ಲಿ ಇದು. ಇನ್ನೂ ಒಂದು 2-3 ತವದಲ್ಲಿ ಐತ್ರಿ. ಒಟ್ಟು ಟೋಟಲ್ ಒಂದು 5-6 ತವದಲ್ಲಿ ಐತ್ರಿ ನಮ್ಮ ಹೊಲ. 5-6 ತವದಲ್ಲಿ ಇದ್ದಿದ್ರಾಗ ನನಗೊಂದು 3 ತವದಲ್ಲಿ ಗೊತ್ತೈತ್ರಿ, ಅದು ಒಂದು 20 ಎಕರೆ ಐತ್ರಿ. ಉಳ್ದಿದ್ದು ನಾವು ಅಪ್ಪಾರಿಗೆ ಗೊತ್ತು ರೀ. ನೀವು ಬರ್ರಿ ಒಂದು ಸತಿ, ಬಂದು ಕಾಸ ನೋಡ್ಕೊಂಡೆಲ್ಲ ಕೇಳ್ಕೊಂಬರುವಂತ್ರಂತ್ರಿ ನಾವು ಅಪ್ಪಾರ್ನು. ಆಮ್ಯಾಗ ಇನ್ನೇನು ಮನೆ ರೀ, ಮನೆ ದೊಡ್ಡದ ಕಟ್ಸಿವಿ ಬಿಡ್ರಿ. ಹಳೆ ಮನೆ ಇತ್ತು ರೀ ನಮ್ದು, ಆ ಮನೆ ಎಲ್ಲ ಕೆಡವಿ ಈಗ ಹೊಸದಾಗಿ ಮನಗಂಡ ದೊಡ್ಡದೈತೆ ಬಿಡ್ರಿ ಮನಿನೂ. ಹೊಳ್ಳಿ ತೆಂಗಿನ ತೋಟ ಐತ್ರಿ, ಆಮ್ಯಾಗ ಅಡ್ಕೆ ತೋಟ ಐತ್ರಿ, ಬಾಳೆ ತೋಟ ಅಡ್ಕೆ ತೋಟ ಐತಿ, ಕಬ್ಬುನು ಹಾಕ್ಯಾರ್ರಿ ಹೊಲದಾಗೆಲ್ಲ ಆಳಿನ ಮ್ಯಾಗ ರೀ. ಈಗ ಹಿಂಗಾಗಿ ರೀ ಲೆಕ್ಕಪತ್ರ ನೋಡ್ಕೊಳಕ್ಕೆ ಒಬ್ರು ಬೇಕಲ್ರಿ. ಹಿಂಗಾಗಿ ನಾನು ಡಿಗ್ರಿ ಮುಗಿಸಿ ಬರೀ ಲೆಕ್ಕ ನೋಡ್ಕೊಳಂತನ ಹೊಲಕ್ಕೆ ಮನೆಗೆ ಅಡ್ಡಾಡ್ಕೊಂತನ ಅದನ್ ರೀ. ಆಳಿನ ಮ್ಯಾಗ ಎಲ್ಲ ಕೆಲಸ ಮಾಡ್ಸೋದು ನೋಡ್ರಿ.
ಹೌದನ್ಪ. ಚಲೋ ಆಯ್ತು ಬಿಡು. ಮತ್ತೆ ಒಬ್ರ ಅಂತಂದ್ರ ಮಾಡಾಕ ಬೇಕಲ್ ಮತ್ತೆ ಮನ್ಯಾಗಿಂದ. ಮತ್ತೆ ಮೂರ್ನಾಲ್ಕು ಜನ ಅಣ್ತಂಬ್ರಿದ್ರು ಒಬ್ಬೊಬ್ರು ಒಂದೊಂದು ನೋಡ್ಕೊಳಕ್ ಬರ್ತಿತ್ತ. ಈಗ ನೀನ ಒಬ್ನೇ ಎಲ್ಲ ಮಾಡೋದಪ್ಪ ಅಂದ್ಮ್ಯಾ ಮತ್ತ ಜವಾಬ್ದಾರಿ ನಿನಗ ಹೆಚ್ಚಿಗೆ ಆಕತ್ತಲ್ಲ ಈಗ. ನಿನಗೆ ಎಲ್ಲಿ ಫಿಕ್ಸ್ ಆಗಿಲ್ಲ ಅನ್ಪ ನವೀನ ಇನ್ನ?
ಅಂತ ನಮ್ಮ ಅಕ್ಕನ ಮಗಳ ಒಬ್ಬೇಕಿದಾಳ್ರಿ, ಆಕಿನ ಮಾಡ್ಕೋ ಅಂತ ಅನ್ನಕತ್ತಾರ್ರಿ. ನಮಗೂ ಮಾಡ್ಕೋಬೇಕನ್ನೋ ಆಸೆನೂ ಐತಿ, ಆದ್ರೆ ನೋಡ್ಬೇಕ್ರಿ ಏನಾಕತಿ.
ಒಂದೇ ನಿಮಿಷ ರೀ, ಬಂದೆ.
ಅಲ್ರಿ ಗೌಡ್ರ, ನಿಮ್ಮ ಮಾವ ಏನ್ರಿ ಯಾವ ಪತಿ ಅದಾನಲ್ಲ, ನಿಮ್ಮ ಮಾವ ಏನ್ರಿ ಯಪ್ಪ ಮನಗೊಂಡದ ಅನ್ಬಿಡ್ರಿ. ಅಲ್ಲಿ ಪಾಪದ ಹೊಳ್ಯಾಡಕತ್ಬಿಟ್ಟ, ನಾವು ಕುಂದ್ರಾಗ ಜಗನ ಸಾಲ ಹೊಲ್ದಲ್ಲಿ ಅವಂಗ. ಏಯ್ ಕೇಳಿಸ್ಕೊಂಡು ಗಿಳಿಸ್ಕೊಂಡು ಅರ್ಥನ ಕುಂದ್ರಲಿ. ಮಾವನ್ ತಗೊಂಡು ನಾ ಏನು ಮಾಡಲಿ, ಮಾವನ ಮಗಳು ಬೇಕು.
ಅಲ್ಲ ಶಾರದಾ, ಅವ್ರ ಮುಂಚೆ ಹೇಳಿಲ್ಲ ನಿನಗೆ? ಹೋಗ್ಲಿ ಬಿಡು, ಈಗ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ಈಗ ಬಂದಾರ ಅಂದ್ಮೇಲೆ ಅವ್ರ ಮುಂದೆ ಮತ್ತೆ ನಿಮ್ಮ ತಂದೆ ತಾಯಿಗೆ ಅಸಹ್ಯ ಮಾಡಕ್ ಹೋಗ್ಬೇಡ. ಈಗ ಏನಿಲ್ಲ, ಸುಮ್ಮನೆ ಬಾ. ನಿನಗೆ ಹುಡುಗನ್ ನೋಡಿ ಇಷ್ಟ ಆದ್ರ ಹ್ಞೂ ಅನ್ನ, ಇಲ್ಲ ಅಂತಂದ್ರೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಡು. ಅದ್ರಾಗ ಏನೈತಿ, ಬಲವಂತವಾಗಿ ಮದುವೆ ಮಾಡ್ಸಕಂತೆ ಆಗೋದಿಲ್ಲ. ಈಗ ನಿಮ್ಮ ತಂದೆ ತಾಯಿಗೆ ಹುಡುಗನ ಮನ್ತಾನ್ ಚಲೋ ಐತಿ, ನನ್ನ ಮಗ ಚಲೋ ಮನೆ ಸೇರ್ಲಿ ಅಂತೇಳಿ ಅವ್ರದ್ದು ಇಷ್ಟ ಐತಾ. ಈಗ ಅವರು ಬಂದು ಕುಂತು ಬಿಟ್ಟಾರ ಬಾ ಅಂದಿದ್ದಕ್ಕೆ. ಪಾಪ ಮತ್ತೆ ಅವ್ರದ್ದೇನು ತಪ್ಪೈತಿ? ಇವ್ರು ಬಾ ಅಂದಾರ, ಅವ್ರು ಬಂದಾರ. ಈಗ ನೀನು ಯಾವ್ದ್ರ ಯಾಕಾಗಲಿ ಒಂದು ಸೀರೆ ಉಟ್ಕೊಂಡು ಬಂದು ಕುಂದ್ರು ನೋಡು. ನಿನಗಿಷ್ಟ ಆಯ್ತು ಮತ್ತೆ ಮುಂದಿನ ಮಾತು, ಮತ್ತೆ ಇಷ್ಟ ಆಗಲಿಲ್ಲ ಅಂತಂದ್ರೆ ಸುಮ್ಮನೆ ಬೇಡ ಅಂದ್ಬಿಟ್ರಾತು.
ಹೌದು, ಆ ಸಂಘ ಕೇಳಿದ ಕರೆ ಐತಿ. ಶಾರದಾ, ಬಡ ಬಡ ರೆಡಿ ಆಗ್ಯವ, ಹಠ ಮಾಡ್ಬಾರ್ದು. ನಿಮ್ಮಪ್ಪ ಹೇಳ್ಯಾನ ಜಲ್ದಿನ ರೆಡಿ ಮಾಡ್ಕೊಂಡು ಕರ್ಕೊಂಬಾ ಅಂತೇಳಿ. ಅವ್ರು ಕುಂತಾರಲ್ಲ ಮಾತು ಹೇಳ್ಕೊಂತ ಯಾವತ್ತಾತ. ಪಟ ಪಟ ರೆಡಿ ಆಗ್ಯವ. ಇಷ್ಟ ಇದ್ರಷ್ಟ ಮುಂದುವರಿತೀವಿ, ಇಷ್ಟ ಇರಲಿಲ್ಲ ಅಂತಂದ್ರಿಲ್ಲ. ಇದ ಮಾತ ಕರೆಯವ, ನನ್ನ ಹುಡುಗ ಇಷ್ಟ ಇದ್ನ ಅಂದ್ರೆ ನಾ ಮದುವೆ ಆಕ್ಕೇನಿ ಅಂತ ಹೇಳ್ತಾನೆ. ಇಲ್ಲ, ನನ್ನ ಹುಡುಗ ಇಷ್ಟ ಇಲ್ಲ ಅಂತ ನಾನು ಬಲವಂತ ಮಾಡಕ್ ಹೋಗ್ಬಾರ್ದ. ಹಂಗಿದ್ರಷ್ಟು ನಾ ರೆಡಿ ಆಕ್ಕೇನಿಲ್ಲ ಅಂದ್ರೆ ರೆಡಿನ ಆಗೋದ್ರ ಮತ್ತೆ. ನೀ ಹೆಂಗೆ ಹೇಳ್ತಿ ಹಂಗ. ಈಗ ಬಂದಾರ ಮುಂದೆ ಮತ್ತೆ ನಮಗೆ ಮರ್ಯಾದೆ ಕಳಿಬೇಡ. ಬಡ ಬಡ ಯಾಕೆ ಸೀತಿ ಒಂದು ಸೀರೆ ಉಟ್ಕೊಂಡು ಬಾ ಲಗುನ. ಆಯ್ತು ಬನ್ನಿ, ನೀವು ಹೋಗ್ರಿ. ಯಾ ತಂದೆ ತಾಯಿ ತಮ್ಮ ಮಕ್ಕಳಿಗೆ ಕೆಟ್ಟದಂತೆ ಬಯಸುವುದಿಲ್ಲ ಶಾರದಾ, ನಾ ಹೇಳ್ತಂಗೆ ಕೇಳ. ಎಲ್ಲ ತಂದೆ ತಾಯಿ ತಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತಾನೆ ಇಷ್ಟಪಡ್ತಾರೆ. ಅವ್ರ ಮನಸ್ಸು ಸ್ವಲ್ಪ ಅರ್ಥ ಮಾಡ್ಕೊ. ಆಮ್ಯಾಗ ಹುಡುಗನ್ ನೋಡಿ ಮೊದಲು ನಿನಗೆ ಹುಡುಗನ್ ನೋಡಿ ಆಮ್ಯಾಗ ಮುಂದುವರಿ. ಏನು ಸೀರೆ ಉಟ್ಕೊಂಡು ರೆಡಿ ಯಾಕೆ, ನಾ ಬರ್ತೇನೆ. ಯಾವ ಸೀರೆ ತಗೊಳ್ಳಿ? ಅಲ್ಲ, ನನಗೆ ಇಷ್ಟ ಇಲ್ಲ ಮದುವೆ, ಸುಮ್ಮನೆ ಯಾವ್ದ್ರ ಒಂದು ಇದು ಉಟ್ಕೊಂಡು ಹೋದ್ರ. ನಮ್ಮವ್ವ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಒಂದೇಟ ಉಂತಾನ ಉಂತಾನ ಅಂದ್ರೂ ಉಣ್ ನಿನ್ನಟ ಉಣ್ ನಿನ್ನಟ ಉಣ್ ಅಂತ ಉಣಿಸ್ ಉಣಿಸ್ ನಾನು ಹಂಡೆ ಮಾಡ್ದಂಗೆ ಮಾಡ್ಯಾಳ. ಆದ್ರೆ ನೀಟ್ ಎಕ್ಸಸೈಸ್ ಅದು ಮಾಡಿ ಕಮ್ಮಿ ಮಾಡ್ಕೋಬೇಕು. ಆದ್ರೆ ಏನಾಗೈತಿ, ಗೊಂಬಿದ್ದಂಗೆ ಅದ, ನಾನು ಚಂದ ಅದನ್.
ಸಂಗವಕ್ಕ, ನೀ ಇಲ್ಲಿ ಕುಂದ್ರ, ನಾ ಕುರ್ಚಿ ಮ್ಯಾಗ ಕುಂದಿರ್ತೇನೆ.
ಇಲ್ಲಿ ತಗೋರಪ್ಪ, ಕುಂದ್ರಣಿ. ಚಾದ ಹಾಕೊಂಬಂದು ಕೊಡ್ತೇನೆ ನಾನು, ಕುಂದ್ರಣಿ. ಹುಡುಗಿ ಕರ್ಕೊಂಬರೋ ನನ್ನ ಬಂಗಾರ.
ಹ್ಞೂ ಅಕ್ಕ, ಕರ್ಕೊಂಬಂದ್ಬಿಡ್ರಿ. ರೆಡಿ ಆಗ್ಯಾಳ ಹಂಗಾರೆ ಶಾರದಾ?
ಹ್ಞೂ, ರೆಡಿ ಆಗತ್ತಿದ್ಲು, ರೆಡಿ ಆಗಿ ಕರ್ಕೊಂಬಂದು ಬರ್ತೈತೆ.
ಶಾರದಾ, ಇಲ್ಲಿ ಕುಂದ್ರವ. ಈಕಿನ ರೀ ನನ್ನ ಮಗಳು ಶಾರದಾ ಅಂಥೇಳಿ. ಈಕಿನ ಈಗ ಸೆಕೆಂಡ್ ಇಯರ್ ಓದಾತಾಳ್ರಿ. ಒಳ್ಳೆ ಡಿಗ್ರಿ ಕಂಪ್ಲೀಟ್ ಮಾಡಿ ಮುಂದೆ ಜಾಬ್ ಅದು ಮಾಡ್ಬೇಕು ಅನ್ನೋದು ನನ್ನ ಮಗಳ ಆಸೆ ರೀ. ಆಕಿಗೆ ಈಗ ಮದುವೆ ಆಗೋದು ಇಷ್ಟ ಇದ್ರಕ್ಕಿಲ್ಲ. ನಾವ ಸ್ವಲ್ಪ ಚಲೋ ಮಂತಾನ ಇದ್ರಕ್ ನೋಡಿ ಕೊಟ್ಬಿಡ್ಬೇಕು ಅನ್ನೋದು ನಮ್ದು ಆಸೆ ಇದ್ದಿದ್ದ ಸಂಬಂಧ ಮದ್ವಿಗೆ ಒಪ್ಸೀವಿ. ಆಕಿಗೆ ಮದ್ವಿಗೆ ಇನ್ನೂ ಅಷ್ಟೊಂದು ಇಂಟ್ರೆಸ್ಟ್ ಇದ್ರಕ್ಕಿಲ್ರಿ. ಓದೋದ್ರೊಳಗೆ ಭಾಳ ಆಸಕ್ತಿ ಐತ್ರಿ. ಶಾಲಿ ಒಳಗೆ ಆಕಿನ ಫಸ್ಟ್ ಅದಾಳ್ರಿ ನನ್ನ ಮಗಳ. ಇನ್ನು ಅಲ್ಲಿ ಬಾಜು ನಿಂತಾರ ಅವ್ರು ನಮ್ಮ ಮನೆಯವ್ರಿ. ನಾವು ಮೂರೇ ಜನ ರೀ ಇರಾರ. ನಮ್ಗೊಬ್ಬೇಕೆ ಮಗಳ್ರಿ. ಇನ್ನು ನಮ್ದು ಆಸ್ತಿ ಗೀಸ್ತಿ ಅನ್ನಕ್ರಿ ಐತ್ ಬಿಡ್ರಿ, ಅಷ್ಟೊಂದು ಇಲ್ಲೂ ಅನ್ನೋಂಗಿಲ್ಲ, ಆಮ್ಯಾಗ ಭಾಳ ಐತಿನೂ ಅನ್ನೋಂಗಿಲ್ಲ. ಹೊಲ ಐತಿ, ಮನಿ ಐತಿ. ಆಮ್ಯಾಗ ಇದು ಮನಿ ರೀ, ಈ ಕಡಿದು ಒಂದು ಮೂರು ಅಂಕಣ ಏನೈತಲ್ರಿ, ನಾ ಒಂದು ಎರಡು ಮೂರು ಅಂಕಣ, ಒಂದು ಎರಡು ಬೆಡ್ರೂಮು, ಆಮ್ಯಾಗ ಹಿಂದೆ ಹಿತ್ಲು ಕೋಣಿದು ಒಂದು, ಇದೊಂದು ದೊಡ್ಡ ಹಾಲ್ ಒಂದು ಒಂದು ಇಷ್ಟು ನಾವು ಸಪ್ರೇಟ್ ಮಾಡ್ಕೊಂಡೇವ್ರಿ. ಈ ಕಡೆ ಹಿಂದೆ ಹಿತ್ತಲ ಕಡೆ ಬೆಳೆಸ್ಕೊಂಡೇವ್ರಿ. ಆ ಕಡೆ ಮುಂದಿನ ಒಂದು ಎರಡು ಮೂರು ಅಂಕಣ ಹಳೇವದಾವ್ರಿ ಇನ್ನೂ. ಅಂದ್ರೆ ಅದು ರೀ ನಮ್ಮ ಅಪ್ಪ ಅವ್ರ ಅಪ್ಪನ ಕಾಲ ಒಂದು ಮೂರು ತಲೆಮಾರಿನ ಮನಿ ಐತ್ರಿ ಅದು. ಹಿಂಗಾಗಿ ಅದನ್ನ ಕೆಡಿ ಕಟ್ಟಕ್ಕೆ ನಮಗೂ ಮನಸ್ಸಿಲ್ರಿ. ಎಲ್ಲ ಹಿರಿಯರು ಭಾಳ ಬದುಕಿದ ಮನಿ ಅಂತ ಹೇಳಿ ಅದನ್ನ ಹಂಗೆ ಬಿಟ್ಟೇವ್ರಿ.
ಶಿವಲಿಂಗ, ಮತ್ತೆ ನೋಡ್ಕೊರಪ್ಪ ಹುಡುಗಿನ. ಮತ್ತೆ ಹುಡುಗಿ ನೋಡಕ್ ಬಂದ್ ಕಾಸ ಹುಡುಗಿನ ನೋಡ್ಲಂಗ ಹಂಗೆ ಹೋಗೇನ್ರಿ ಅಂತ ಅನ್ನೋಂಗಿಲ್ಲ. ಯಾಕಂದ್ರೆ ಈಗ ಇದ್ರಿಗಿನ ತೊ ಕುಂದ್ರಸೈತಿ ಹುಡುಗಿನ. ನೋಡ್ರಿ, ಹುಡುಗಿ ನೀನು ನೋಡು, ಆಮ್ಯಾಗ ಹುಡುಗಿ ನೀನೇ ನೋಡ್ಲಿ. ನಿಮಗೆ ಇಷ್ಟ ಆದ್ರಲ್ಲ ಮುಂದುವರಿದು ನೋಡ್ಕೊರ. ಒಬ್ರನ್ನೊಬ್ರು ಮಾತಾಡ್ಸ್ಕೊತಿದ್ರಿ, ಏನಾದರೂ ಮಾತಾಡ್ಸ್ರಿ.
ಗೌಡ್ರ, ನೋಡ್ರಿ ಚಂತಿಗೆ ಹುಡುಗಿನ ಇನ್ನೊಮ್ಮೆ.
ಶಾರದಾ, ನೀನು ನೋಡಿವ ಇನ್ನೊಮ್ಮೆ ಹುಡುಗನ? ಆಮೇಲೆ ನೋಡಿಲ್ಲ ಅನ್ನೋಂಗಿಲ್ಲ ಮತ್ತೆ, ನೋಡ್ಕೊ ಈಗ. ಅಲ್ಲ, ಇವ್ರನ್ನೆಲ್ಲ ನೋಡ್ದಂಗ ಆಗೈತಲ್ಲ.
ಓ, ನನ್ನ ಕಾಲೇಜಿಗೆ ಬಂದು ನಿಂದಿರ್ತಿದ್ರು, ಕಾಲೇಜಿನ ಮುಂದೆ ಬಂದು ಬಂದು ನಿಂದ್ರವ್ರು ಇವರೆಲ್ಲ ಹಿಂದಿಂದ ಗ್ರೌಂಡ್ನಾಗ. ಓ, ಹಂಗಿದ್ರೆ ಇವ್ರು ನಾನು ಲವ್ ಮಾಡ್ತಿದ್ರು ಕಾಣಿಸತಿ. ಅವತ್ತು ನಾನು ಅವ್ನು ಬೇದ್ನಲ್ಲ, ಅದಕ್ಕೆ ಇವ್ರನ್ನ ನಾ ಏನ್ರ ಕೇಳಿ ಲವ್ ಮಾಡತ್ತಾನ ಅಂತ ಹೇಳಿ ನಾನು ಬೈತಾಳವ ಏನಂತ ಹೇಳಿ ನಮ್ಮ ಮನೆಗೆ ಬಂದು ನಮ್ಮ ಅಪ್ಪ ನಮ್ಮ ಅವನು ಒಪ್ಪಿಸಿ ನನ್ನ ನೋಡಕ್ಕೆ ಹೆಣ್ಣು ನೋಡಕ್ಕೆ ಬರೋಂಗೆ ಮಾಡ್ಯಾರ ನೋಡೋರ್ ಪ್ಲಾನಿಂಗ್. ಓಹೋ, ಅವ್ರು ನಂಗಾರ ಇವರು.
ಎತ್ತಿ, ನೀನೇ ಒಂದಿಟ್ಟು ಏನರ ಒಂದಿಟ್ಟು ಮಾತಾಡ್ಸ್ಬಿಡ್ಬೆ. ನಮ್ಮ ಕಡೆ ಹಿರಿಯರಂತ ಯಾರೂ ಇಲ್ಲ. ಇಲ್ಲಾಂದ್ರೆ ಮಾವ ನೀ ಏನಾರ ಮಾತಾಡ್ಸ, ನೀವೇ ಇಬ್ರದಾಗ ಒಬ್ರು ಯಾರ ಮಾತಾಡ್ಸ್ರಿ.
ರೀ, ಒಂದಿಟ್ಟು ಶಾಲಿ ಎಷ್ಟು ಕಲ್ತಾಳ, ಆಮೇಲೆ ನಿನ್ನ ಹೆಸರು ಏನು ಅಂತ ಒಂದಿಟ್ಟು ಕೇಳ್ರಿ, ಒಂದೆರಡು ಮಾತು ಮಾತಾಡ್ಸ್ರ ಒಂದಿಟ್ಟು.
ಏನು ಆ ತಂಗಿ ನಿನ್ನ ಹೆಸರು?
ಶಾರದಾ ರೀ ನನ್ನ ಹೆಸರು.
ಹೌದನ? ಮತ್ತು ನಿಮ್ಮಪ್ಪ ನಿಮ್ಮ ಅವ್ವನ ಹೆಸರು ತಂಗಿ?
ನಮ್ಮ ಅಪ್ಪಾಜಿ ಹೆಸರು ರೀ ಬಸನಗೌಡ, ಆಮೇಲೆ ನಮ್ಮ ಅವ್ರ ಹೆಸರು ಮಲ್ಲಮ್ಮ ಅಂತ ಹೇಳ್ರಿ.
ಮತ್ತು ನೀನು ಏನು ಓದಾತಿ ತಂಗಿ ಈಗ?
ನಾನು ಕಾಲೇಜಿಗೆ ಹೊಂಟನ್ರಿ, ಸೆಕೆಂಡ್ ಇಯರ್ ಕಾಮರ್ಸ್ ಓದಾತನ್ರಿ.
ಹೌದನ? ಮತ್ತು ನೀವು ಅಕ್ಕ ತಂಗಿಯರ ಅಣ್ಣ ಎಷ್ಟು ಮಂದಿ?
ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ನನಗೆ ಯಾರು ಇಲ್ರಿ, ನಾನು ಒಬ್ಬೇಕೆ ಅದನ್ರಿ ಹೆಣ್ಮಗಳು.
ಮತ್ತು ಏನಾರ ಕೇಳ್ತೀರೇನಪ್ಪ? ಮತ್ತು ನೀವು ಹುಡುಗನ ಏನಾರ ಮಾತಾಡ್ಸಿದ್ರೆ ಮಾತಾಡ್ಸ್ರಿ ಇನ್ನಟ.
ಕರ್ಕೊಂಡು ಹೋಗೋಣಲ್ರಿ ಹಂಗಾರ ಹುಡುಗಿನ ಒಳಗೆ.
ನೋಡಿದ್ರೇನ್ರಿ ಗೌಡ್ರ, ಕರ್ಕೊಂಡು ಹೋಗ್ಬೇಕನ್ರಿ ಇನ್ನ? ಹ್ಞೂ.
ಮಲೋಕ, ನೀನು ಕರ್ಕೊಂಡು ಹೋಗ್ಬಾರ, ನಾಷ್ಟ ಅದು ಕೊಡುಂಬ. ನಾಷ್ಟ ಚಾ ಎಲ್ಲ ಮುಗಿದ ನಂತರ.
ನೋಡ್ರಿ ಬಸನಗೌಡ್ರ, ನಿಮ್ಗೆ ಹೆಂಗೆ ಏನ ಅಂತ ಅನಿಸ್ಬೋದೆಲ್ಲ, ಆದ್ರೆ ಬೇಕಾ ಹೋಗುಣ್ರಿ ಒಂದಿನ ನಾವು ಹೋಗಿ ಹೆಂಗೆ ಏನು ತಾನ ಎಲ್ಲ ನೋಡಿಕೊಂಡು ಬರುಣ್ರಿ. ಹುಡುಗ ಇಷ್ಟ ಆದ್ನೋ ಬಿಟ್ನೋ ಏನು ಅನ್ನೋದು ಎಲ್ಲ ಆಮ್ಯಾಗ ಫೋನ್ ಅದು ಮಾಡಿ ಹೇಳ್ರಿ ಹಂಗಾರ.
ಹ್ಞೂ, ಅದಕ್ಕೇನಾಯ್ತು ತಗೋರಿ. ನಾವು ಮತ್ತು ನಮ್ಮ ಹುಡುಗಿನೂ ಕೇಳ್ತೀವಿ ನನ್ನ ಮಗಳನ್ನ, ಮತ್ತು ಇಷ್ಟ ಆದ್ನವ ಹೆಂಗೆ ಏನು ತಾನ ಅಂತೇಳಿ ಕೇಳಿ ಫೋನ್ ಮಾಡಿ ಏನು ಅನ್ನೋದು ಹೇಳ್ತೀವಿ ಹೇಳ್ರಿ.
ರೀ, ಒಂದಿಟ್ಟು ಒಳಗೆ ಬರಲಿ.
ತಡ್ರಿ, ಒಂದೇ ನಿಮಿಷ ಬಂದೆ, ಕರೆಯತ್ತಾರ ಇದಕ್ಕೆ. ಯಾಕೆ, ಏನಾತು?
ಅಲ್ರಿ, ಆ ಹುಡುಗನ ಜೋಡಿ ಏನೋ ನಮ್ಮ ಶಾರದಾ ಪರ್ಸ್ನಲ್ ಆಗಿ ಮಾತಾಡ್ಬೇಕನ್ನತ್ತಾಳ್ರಿ. ಅಲ್ಲ ಮಲವಕ್ಕ, ಮಾತಾಡ್ಕೊಲಿ ಬಿಡ, ಆಮ್ಯಾಗ ಹಂಗ ಹಿಂಗ ಅನ್ನೋ ಬದ್ಲಿ ಈಗ ನಾವು ನೋಡೋದಕ್ಕಿಂತ ಅವ್ರವ್ರು ಮಾತಾಡ್ಕೋಬೇಕತ್ತ. ಅವ್ರು ಮಾತಾಡ್ಕೊಂಡ್ರೆ ಚಲೋ. ನಾನು ಒಪ್ಪಿಗೆ ಇದ್ದಿದ್ದು ಬಿಟ್ಟಿದ್ದು ಅದೊಂಥರ ಚಲೋ ಮಾತಾಡ್ಕೊಳ್ಳೋದು. ಮಾತಾಡ್ಕೊಲ್ತು.
ಅಲ್ಲ, ನಾವು ಏನನ್ನೇ ಇರಾಕಿ ಹೆಂಗೆ ಕೇಳ್ಬೇಕ್ರಿ? ನೀವು ಒಂದು ಮಾತು ಕೇಳ್ರಿ ಬೇಕಂದ್ರೆ ಅವ್ರನ್ನ. ಅವ್ರಿಗೆ ಮಾತಾಡ್ತೀವಿ ಅಂತ ಮಾತಾಡವಲ್ರಿ.
ಹೌದು ತಡ್ರಿ, ಕೇಳ್ತಾನೆ ಎಲ್ಲ ಹೋಗಿ. ಹುಡುಗಿ ಅಂದ್ರೆ ಶಾರದಾ ರೀ, ಏನೋ ನಿಮ್ಮ ಕೂಡ ಮಾತಾಡ್ಬೇಕಾಗಿತ್ತಂತ್ರಿ. ಅಂದ್ರೆ ಈಗೆಲ್ಲ ಕಾಮನ್ ನೋಡ್ರಿ ಅವು ಹುಡುಗಿ ಹುಡುಗನ ಜೋಡಿ ನೋಡಕ್ಕೆ ಹೋದಾಗ ಮಾತಾಡೋದು. ಮತ್ತೆ ನೀವು ಏನು ಮಾತಾಡ್ಕೋತೀರಿ, ಏನು ಮಾಡ್ತೀರಿ ನೋಡ್ರಿ.
ಏನ್ರಿ ಗೌಡ್ರ, ಲಡ್ಡು ಬಂದು ಬಾಯಾಗ ಬಿತ್ತು. ಓದಿತ್ತಿ ಮಾತಾಡ್ಕೋಬೇಕು, ಯಾಕಂದ್ರೆ ಹೆಂಗೆ ಏನು ತನ ಅನ್ನೋದು ಅವ್ರಿಬ್ರು ಮದ್ವೆ ಮಾಡ್ಕೊಳಾರಲ್ಲ, ಅವ್ರಿಗೆ ಇಷ್ಟ ಇತ್ತು ಬಿಡ್ತು ಅವ್ರವ್ರು ಮಾತಾಡ್ಕೊಂಬಿಟ್ರೆ ಚಿಂತಿಲ್ಲ. ಮಾತಾಡ್ಕೊಲ್ ತಗೋರಿ, ನಾವು ಹೋಗುಂಬರ್ರಿ ಹೊರಗೆ.
ಆಯ್ತಪ್ಪ, ಹೋಗು ನಡಿ ಹಂಗಾರ. ಹೊರಗೆ ಬರ್ರಿ, ನೀನು ಬರ್ಲ ಹೊರಗೆ.
ಅಲ್ಲ ಐತಿ, ನಾ ಇಲ್ಲಿ ಇವರು ಇಬ್ರು ನಡಕ್ ಕುಂತ ನಾ ಏನು ಮಾಡಲಿ? ಬರ್ತಾ ನಡಿ ನಾನು. ಏನ್ರಿ ಗೌಡ್ರ, ಬಯಸದೆ ಬಂದ ಭಾಗ್ಯನ್ರಿ, ಹೊಡೆದ್ರಲ್ರಿ ಲಾಟ್ರಿ. ಹುಡುಗಿನ ನಿಮ್ಮ ಜೋಡಿ ಮಾತಾಡ್ಬೇಕು ಅನ್ನಕತ್ತಾಳಲ್ರಿ. ಹಾ ಹಾ ಹೌದಲಿ, ನನಗೂ ತಡ್ಕೊಳಕ್ಕ ಆಗೋಲ್ದು ನೋಡು. ಅಲ್ಲ, ಆಕಿಗೆ ನಾನು ಭಾಳ ಇಷ್ಟ ಆಗಿರ್ಬೇಕಲ್ಲಿ, ಅದಕ್ಕೆ ಆಕಿ ನನ್ನ ಕೂಡ ಮಾತಾಡ್ಬೇಕು ಅನ್ನಕತ್ತಾಳು.
ಅಲ್ರಿ, ಅಂತೂ ಇಂತೂ ಹಾಕಿದ ಒಂದ ಬಾಲ್ಗೆ ಸಿಕ್ಸ ಹೊಡೆದ್ರ ಬಿಡು. ಗ್ರೇಟ ಮತ್ತ ನೀವು. ಏ, ಅದಕ್ಕಲ್ಲಿ ನಾ ಹೇಳಿದ್ ನಿನಗೆ, ನನ್ನ ಪ್ಲ್ಯಾನಿಂಗ್ ಫುಲ್ ವರ್ಕ್ ಆತ ನೋಡಿ. ಬೌಂಡ್ರನ ದಾಟಿ ಹೊತ್ತು ಬಿಡು ಬಾಲ್ ಹೆರ್ದವಳ ಹಡ ಅದ್ರನ್ನ. ಆತ್ ತಗೋರಿ, ಅತ್ತಿಗೆ ಮಾರು ಬರ್ತಾರೆ, ನೀವು ಮಾತಾಡ್ರಿ. ಫುಲ್ ನರ್ವಸ್ ಆಗ್ಬೇಡ್ರಿ ಗೌಡ್ರ, ಚಂತೆಗೆ ಮಾತಾಡ್ರಿ. ನೀ ಎದ್ದು ಹೊರಗೆ ಹೋಗಲೇ, ನೀ ಇಲ್ಲೇ ಕುಂತ್ರೆ ಹೆಂಗೆ ಮಾತಾಡ್ಬೇಕು ನಾವು? ಸರಿ, ಹೊಕ್ಕೇನಿ. ಹಾಯ್ ಶಾರದಾ ಅವ್ರಿ.
ಹಲೋ, ನಾನು ನಿಮ್ಮ ಜೋಡಿ ಮಾತಾಡ್ಬೇಕಂತ ಹೇಳಿದ್ದು.
ಅದ್ರೊಳಗೆ ಏನೈತಿ, ಮಾತಾಡ್ರಲ್ಲ.
ಏನು ಗೊತ್ತೇನ್ರಿ, ನಮ್ಮವ್ವ ನಮ್ಮ ಅಪ್ಪಗೆ ಮತ್ತು ನಾನು ಒಬ್ಬಾಕೆ ಮಗಳ್ರಿ. ಅವ್ರನ್ನ ಸಾಕ್ಬೇಕಾಗಿದ್ದು ನನ್ನ ಕರ್ತವ್ಯ. ನಾನು ಮದುವೆ ಮಾಡ್ಕೊಂಡು ಹೋಗ್ಬಿಟ್ರೆ ಅವ್ರು ನೋಡ್ಕೊಳ್ಳಾರ ಯಾರು? ಹಿಂಗಾಗಿ ನನಗೆ ಈಗ ಮದುವೆ ಆಗೋ ಆಸೆ ಇಲ್ಲ. ನಂದು ಎಜುಕೇಷನ್ ಕಂಪ್ಲೀಟ್ ಮಾಡಿ ಕಾಸ ಯಾವುದಾದ್ರೂ ಒಂದು ಜಾಬ್ ಮಾಡಿ ಆಮೇಲೆ ನಾ ನಮ್ಮ ತಂದೆ ತಾಯಿನ ನೋಡ್ಕೊಳ್ಳೋ ಒಂದು ಲೆವೆಲಿಗೆ ನಾ ಬನ್ನಿ ಅಂದ್ರೆ ಆಮೇಲೆ ಮದುವೆ ಆಗೋ ಆಸೆ ನಂದೈತಿ. ಹಿಂಗಾಗಿ ಈಗ ಅವ್ರು ಸುಮ್ಮನೆ ನನಗೆ ಒತ್ತಾಯ ಮಾಡತ್ತಾರ, ನೀನು ಮದುವೆ ಮಾಡ್ಕೊ ಮಾಡ್ಕೊ ಅಂತೇಳಿ. ಈಗ ನಾನು ಇಷ್ಟ ಇಲ್ಲ ಅಂತನ್ನಿ ಅಂದ್ರೆ ಅವ್ರಿಗೆ ಮನ್ಸಿಗೆ ಬೇಜಾರಾಗತ್ತೆ. ದಯವಿಟ್ಟು ನನ್ನ ಪರವಾಗಿ ನೀವೇ ಹೇಳ್ಬಿಡ್ರಿ, ನನಗೆ ಹುಡುಗಿ ಇಷ್ಟ ಇಲ್ಲ ಅಂತೇಳಿ.
ಅಲ್ಲ, ನೀವೇನು ಹೇಳತ್ತೀರಿ? ಅಲ್ಲ, ನಿಮ್ಮ ಚೆನ್ನಾಗಿ ನೋಡ್ಕೋತೀನಿ ನಾನು. ನಿಮ್ಮನ್ನ ನೋಡ್ಕೊಳ್ಳೋದ್ರ ಬಗ್ಗೆ ನಿಮ್ಗೇನು ಭಯ ಬೇಡ. ಹೊಳ್ಳಿ ನಿಮ್ಮ ತಂದೆ ತಾಯಿನೂ ನಮ್ಮ ತಂದೆ ತಾಯಿ ಥರನೇ ನಾನು ಜೋಪಾನ ಮಾಡ್ತೀನಿ. ಹೊಳ್ಳಿ ನಾನು ನಿಮ್ಗೆ ಹೇಳಬೇಕು ಅನ್ನೋದು ಏನು ಗೊತ್ತೇನ್ರಿ? ನಾನು ನಿಮ್ಮನ್ನು ತುಂಬ ಇಷ್ಟಪಟ್ಟು ಈಗ ನಿಮ್ಮ ಮುಂದೆ ನಿಮ್ಮ ಲವ್ ಪ್ರಪೋಸ್ ಮಾಡಿದ್ರೆ ನೀವು ಒಪ್ಕೋತೀರೇನಿಲ್ಲ ಅಂಥೇಳಿ, ಬೇಡ ಬೇಡ, ನಿಮ್ಮ ತಂದೆ ತಾಯಿ ಒಪ್ಪಿಸಿ ಆ ನಂತರ ನಿಮಗೆ ಮದ್ವೆ ಮಾಡ್ಕೊಂಡ್ರಾಯ್ತು ಅಂತೇಳಿ ಶಾಸ್ತ್ರೋಕ್ತವಾಗಿ ಹೆಣ್ಣು ನೋಡಕ್ಕೆ ಬಂದಿದ್ದು ಅದಕ್ಕೆ ನಾನು.
ಇದೆಲ್ಲ ನನಗೂ ಗೊತ್ತೈತ್ರಿ. ಅಂದ್ರೆ ನಮ್ಮ ಕಾಲೇಜ್ ಹತ್ರ ಬಂದು ನಿಂದಿರ್ತಿದ್ರಲ್ಲ ನೀವು, ನಿಮ್ಮ ಮುಖ ನೋಡಿದ ತಕ್ಷಣಕ್ಕೆ ಗೊತ್ತಾಯ್ತು ನನಗೆ. ನನಗೆ ಇಷ್ಟಪಟ್ಟ ಇವರು ಇದನ್ನ ಮಾಡತ್ತಾರ ಅನ್ನೋದು ನನಗೆ ಗೊತ್ತಾಯ್ತು. ಅದಕ್ಕೆ ಇದೊಂದು ಉಪಕಾರ ಮಾಡ್ರಿ ನನಗೆ ದಯವಿಟ್ಟು. ಹುಡುಗಿ ನನಗೆ ಇಷ್ಟ ಇಲ್ಲ ಅಂತ ಹೇಳಿಬಿಡ್ರಿ.
ಅಲ್ಲ, ನಾನು ನಿಮ್ಮನ್ನು ತುಂಬ ಇಷ್ಟಪಡಾತೇನೆ ರೀ. ಯಾಕಂತಂದ್ರೆ ಭಾಳ ಹೆಣ್ಣು ನೋಡಿದೆ ನಾನು. 2-3 ವರ್ಷ ಆಯ್ತು ನಾನು ಹೆಣ್ಣು ನೋಡಾಕತ್ತ. ನನಗೆ ಯಾರು ಇಷ್ಟ ಆಗಿಲ್ಲ ನಿಮ್ಮಷ್ಟು. ಈಗ ನೀವು ಇಷ್ಟ ಆದ ಅಂದ್ರೆ ನಿಮ್ಮನ್ನ ಯಾವಾಗ ನೋಡ್ತಾನೋ, ನಿಮ್ಮನ್ನ ಯಾವಾಗ ಮದುವೆ ಆಗ್ತಾನೋ ಅನ್ನೋದೊಂದೇ ನನ್ನ ಆಸೆ.
ಆದ್ರೆ ನನಗೆ ಆಸೆ ಇಲ್ಲಲ್ರಿ. ನಮಗೆ ನಂದೊಂದೇ ಬೇರೆ ಆಸೆ ಇದೆ, ನಿಮ್ಮದೇ ಬೇರೆ ಆಸೆ ಇದೆ. ನಿಮಗೆ ನನಗೆ ಮ್ಯಾಚ್ ಆಗೋದಿಲ್ಲ. ಸುಮ್ಮನೆ ನೀವು ನನ್ನ ಮರ್ತ್ ಕಾಸು ನಮ್ಮ ಮನೆಯವ್ರ ಮುಂದೆ ಫೋನ್ ಮಾಡಿದರೆ ಹೇಳಿಬಿಡಿ, ಇಲ್ಲ ನನಗೆ ಹುಡುಗಿ ಇಷ್ಟ ಇಲ್ಲ ಅಂತೇಳಿ. ಇಷ್ಟೇ ನಾನು ನಿಮಗೆ ಕೂಡ ಮಾತಾಡೋದು. ದಯವಿಟ್ಟು ಇದೊಂದು ಉಪಕಾರ ಮಾಡ್ರಿ ನನಗೆ.